Hello everyone, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಿರೋದು ಎಲ್ಲ ಆಲ್ರೆಡಿ ಥಂಬ್ಲೈನಲ್ಲಿ ನೋಡಿರ್ತೀರ, ಐಸ್ ಕ್ಯಾಂಡಿ. ಎಲ್ಲರಿಗೂ ಅವರ ಬಾಲ್ಯದ ನೆನಪಾಗಿರ್ಬೋದು. ಆ್ಯಂಡ್ ಇದು ವಾಟರ್ಮೆಲನ್ ಐಸ್ ಕ್ಯಾಂಡಿ ನಾನು ಮಾಡ್ತಿರೋದು. ಆ್ಯಂಡ್ ಇದು ತುಂಬ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಆಸಮಾಗಿತ್ತು. ಮನೇಲೇ ಮಾಡ್ಕೋಬೋದು ನೀವು. ಈ ಸಮ್ಮರ್ಗಂತೂ ಹೇಳಿ ಮಾಡಿಸ್ದಾಗಿತ್ತು ಇದು. ಮತ್ತು ಇದು ತುಂಬ ಸುಲಭ ಕೂಡ ಮಾಡೋದು. ಬರೀ 3 ಇಂಗ್ರೀಡಿಯೆಂಟ್ಸಿಂದ ಈ ಒಂದು ಐಸ್ ಕ್ಯಾಂಡಿನ ನೀವು ರೆಡಿ ಮಾಡ್ಬೋದು. ಬನ್ನಿ ನೋಡೋಣ ವಾಟರ್ಮೆಲನ್ ಐಸ್ ಕ್ಯಾಂಡಿನ ಸುಲಭವಾಗಿ, ಶುಚಿಯಾಗಿ, ರುಚಿಯಾಗಿ ಹೇಗೆ ಮಾಡ್ಬೋದು ಅಂತ. ಮೊದಲಿಗೆ ಒಂದು ವಾಟರ್ಮೆಲನ್ನ ಅರ್ಧ ಭಾಗದಷ್ಟು ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೀಜ ಸಮೇತ ಕೂಡ ಹಾಕ್ಬೋದು ಅಥವಾ ಬೀಜ ಇಲ್ದಲೇ ಕೂಡ ಹಾಕ್ಬೋದು. ನಾನಿಲ್ಲಿ ಬೀಜ ಸೇರಿಸ್ಕೊಂಡೇ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರ ಜೊತೆಗೆ ನಾನು ಒಂದು 100 ಗ್ರಾಮ್ ಆಗುವಷ್ಟು ಮಿಲ್ಕ್ ಮೇಡ್, ಕಂಡೆನ್ಸ್ ಮಿಲ್ಕ್ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಸ್ವಲ್ಪ ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಲಿನ ಜೊತೆಗೆ ಕೆನೆ ಕೂಡ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ತುಂಬ ನುಣ್ಣಗೆ ರುಬ್ಕೊಳ್ಬಾರ್ದು, ಜ್ಯೂಸ್ ಥರ ಮಾಡ್ಕೊಳ್ಬಾರ್ದು. ಸ್ವಲ್ಪ ಕೋರ್ಸ್ ಕೋರ್ಸಾಗಿ ರುಬ್ಕೊಂಡ್ರೆ ವಾಟರ್ಮೆಲನ್ ಪಲ್ಪ್ ನಿಮಗೆ ಐಸ್ ಕ್ರೀಮಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಅದನ್ನು ಕೋರ್ಸ್ ಕೋರ್ಸಾಗಿ ರುಬ್ಕೊಳ್ಬೇಕು. ಸೊ ಇದನ್ನು ನಾನು ಒಂದು ಐಸ್ ಕ್ಯಾಂಡಿ ಮೋಲ್ಡ್ ಇರುತ್ತಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೇಲಿರೋ ಲೋಟಕ್ಕೂ ಸಹ ಹಾಕ್ಕೊಳ್ಬೋದು. ಹಾಕ್ಕೊಂಡು ಇದನ್ನು ನೀಟಾಗಿ ಸೆಟ್ ಮಾಡ್ಕೊಳ್ಬೇಕು. ಫ್ರೀಝರಲ್ಲಿ ಒಂದು 5 ಅವರ್ಸ್ ಬಿಡಬೇಕು. ಇದನ್ನು ಫ್ರೀಝರಲ್ಲಿ ಇಡೋಣ ಈಗ. ಸೊ ಇದು ಫ್ರೀಝರಲ್ಲಿಟ್ಟು 5 ಅವರ್ಸ್ ಆದಮೇಲೆ ಇದು ನಾನು ಇವಾಗ ಒಂದು ಲೋಟದಲ್ಲಿ ನಾರ್ಮಲ್ ವಾಟ್ರ್ ಇಟ್ಕೊಂಡು ಅದಕ್ಕೆ ಅದ್ಬಿಟ್ಟು ಆ ಕ್ಯಾಪ್ನ ತೆಗಿತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ಯಾಂಡಿ ಅಂತ. ಸೊ ಟೇಸ್ಟ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಫ್ಲೇವರ್ ಕೂಡ ವಾಟರ್ಮೆಲನ್ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ನನ್ನ ಸಬ್ಸ್ಕ್ರೈಬರ್ ಕೌಂಟ್ ಬಂದುಬಿಟ್ಟು 91. ನನ್ನ ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. And thank you so much for watching. Thank you, bye.